ಒಂದು ಈರುಳ್ಳಿನ ಈ ತರ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಅವ್ರಿಗೆ ಗೊತ್ತಿಲ್ಲ, ಕೇಳಿದ ತಕ್ಷಣ ಒಂಥರ ಏನಿದು ಕ ಮಟನ್ ಇಂದ ಬಿಸಿಬೇಳೆ ಬಾತ್ ಮಾಡೋದಾ ಅಂತ ಹೇಳಿ.
ಸೂಪರ್ ಆಗೈತೆ ನಮ್ಮ, ಭಾರಿ ಚೆನ್ನಾಗೈತೆ. ನಾನು ಏನೋ ಅನ್ಕೊಂಡಿದ್ದೆ, ಚೆನ್ನಾಗೈತೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮನೆಯಲ್ಲಿ ಕೈಮಾ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಕೈಮಾ ಬಿಸಿಬೇಳೆ ಬಾತ್ ಅಂತ ಹೇಳ್ತೀರಾ? ಹೊಸ್ದಾಗಿ ತುಂಬಾ ಡಿಫ್ರೆಂಟ್ ಆಗಿ ರುಚಿಯಾಗಿ ಇರುವಂತ ಕೈಮಾ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಮಟನ್ ಇಂದ ಮಾಡ್ತಾ ಇದ್ದೀನಿ, ಚಿಕನ್ ಇಂದ ಮಾಡ್ತಾ ಇಲ್ಲ. ಈ ಕೈಮಾ ಬಿಸಿಬೇಳೆ ಬಾತ್ಗೆ ಮಟನ್ನೇ ಬೇಕಂತ ಏನಿಲ್ಲ, ಚಿಕನ್ ಇಂದನೂ ಮಾಡ್ಕೊಳ್ಬೋದು. ಆದ್ರೆ ನಮ್ಮ ಮನೆಯವ್ರು ಇವತ್ತು ಮಟನ್ ತಗೊಂಬಂದಿದ್ರು, ಅದ್ರಲ್ಲಿ ನಾನು ಸ್ವಲ್ಪ ತೆಗ್ದಿಟ್ಕೊಂಡಿದೀನಿ, ಎತ್ತಿಟ್ಕೊಂಡಿದೀನಿ ಈ ಬಿಸಿಬೇಳೆ ಬಾತ್ನ ಟ್ರೈ ಮಾಡೋಣ ಅಂತೇಳಿ. ಆಗ್ಲೇ ಒಂದ್ಸಲ ಟ್ರೈ ಮಾಡಿದ್ದೆ, ಆದ್ರೆ ನಮ್ಮ ಮನೆಯವ್ರು ಅವತ್ತು ಮನೇಲಿ ಇರ್ಲಿಲ್ಲ, ಆ, ಅವ್ರಿಗೆ ಗೊತ್ತಿಲ್ಲ. ಕೇಳಿದ ತಕ್ಷಣ ಒಂಥರ ಆಶ್ಚರ್ಯ ಆಗ್ಬಿಟ್ರು, ಇದೇನಿದು ಕ ಮಟನ್ ಇಂದ ಬಿಸಿಬೇಳೆ ಬಾತ್ ಮಾಡೋದಾ ಅಂತೇಳಿ. ಇವತ್ತು ಮಾಡಿ ಕೊಡ್ತೀನಿ, ಟೇಸ್ಟ್ ಹೇಗಿದೆ ಅಂತ ಅವರೇ ಹೇಳ್ತಾರೆ. ಕೈಮಾ ಬಿಸಿಬೇಳೆ ಬಾತ್ ಮಾಡೋದಿಕ್ಕೆ ನಾನಿಲ್ಲಿ ಒಂದು ಕಾಲ್ ಕೆ ಜಿಯಷ್ಟು ಮಟನ್ ಎತ್ತಿಟ್ಕೊಂಡಿದ್ದೆ. ತುಂಬಾ ಬಲ್ತ್ ಬಿಟ್ಟಿದೆ ಮಟನ್ನು. ಫಸ್ಟ್ ಇದನ್ನ ಕೈಮಾ ಮಾಡ್ಕೊಳ್ಳೋಣ. ಅಂಗಡಿಯಲ್ಲಾದ್ರೆ ಅವರೇ ಕಟ್ ಮಾಡ್ಕೊಡ್ತಾರೆ ಚೆನ್ನಾಗಿ, ಬಟ್ ನಾನು ಮಾಡೋ ಪ್ಲಾನ್ ಇರ್ಲಿಲ್ಲ ಈ ಕೈಮಾ ಮಟನ್ ಬಿಸಿಬೇಳೆ ಬಾತ್ನ. ಮನೆಗ್ ತಗೋ ಬಂದಾಗ ಪ್ಲಾನ್ ಮಾಡ್ಕೊಂಡಿದ್ದು ಮಾಡೋಣ ಅಂತೇಳಿ. ಹಂಗಾಗಿ ಇದನ್ನ ನಾನು ಫಸ್ಟ್ ಈಗ ಮನೆಯಲ್ಲಿ ಕೈಮಾ ಮಾಡ್ಬೇಕಂದ್ರೆ ಏನ್ ಮಾಡೋದು, ಫಸ್ಟ್ ಮಿಕ್ಸಿಗೆ ಅಲ್ವಾ ಹಾಕೊಳ್ಳೋದು. ಮಿಕ್ಸಿಗೆ ಹಾಕೊಂಡು ಕೈಮಾ ಮಾಡ್ಕೊಳ್ಳೋಣ ಬನ್ನಿ. ನಾನೀಗ ಜಾರಿಗೆ ಮಟನ್ ಹಾಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು, ಬಟ್ ಏನಂದ್ರೆ ಆ, ತುಂಬಾ ಗಟ್ಟಿ ಇರೋದ್ರಿಂದ ಮಟನ್ನು ಅಷ್ಟು ಚಿಕ್ಕದಾಗಿ ಬರೋದಿಲ್ಲ. ಹಂಗಾಗಿ ಕೈಮಾ ಮಾಡ್ಕೊಳ್ಳೋದಕ್ಕೆ ನಾನು ಜಾರಿಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಜಾರಿಗೆ ಹಾಕ್ತಾ ಇದೀವಲ್ಲ, ಫುಲ್ ನುಣ್ಣು ಮಾಡ್ಕೋಬಾರ್ದು, ಹಂಗಂತ ಕಂಟಿನ್ಯೂ ಆನ್ ಮಾಡ್ಕೊಂಡಿರ್ಬಾರ್ದು. ಜಸ್ಟ್ ಆಫ್ ಮಾಡೋದು ಆನ್ ಮಾಡೋದ್ ಮಾಡಿದ್ರೆ ಸಾಕು, ಮಟನ್ ಕೈಮಾ ತರ ಆಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ನಾನು ಜಾರಲ್ಲಿ ಕೈಮಾ ಮಾಡ್ಕೊಂಡಿದ್ದೀನಿ. ಇಷ್ಟು ಸಣ್ಣಗೆ ಮಾಡ್ಕೋಬೇಕು ಅಂತ ಏನಿಲ್ಲ, ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೊಳ್ಬೋದು ನೋಡಿ. ಆದ್ರೂ ನಮ್ಮನೆಯವರು ಇದು ತುಂಬಾ ಬಲ್ತ್ ಬಿಟ್ಟಿದೆ ಮಟನ್ನು, ಬೇಯೋದಿಲ್ಲ. ಯಾವ್ದಕ್ಕೂ ಒಂದ್ ಎರಡ್ ಸಲ ವಿಜಿಲ್ ಕುಕ್ಕರ್ಗೆ ಹಾಕ್ಬಿಟ್ಟು ವಿಜಿಲ್ ಹೊಡಸ್ಕೊ ಅಂತ ಹೇಳ್ತಿದ್ದಾರೆ. ಹ್ಮ್ ಅದಕ್ಕೆ ನಾನು ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಮೂರ್ ವಿಜಿಲು ಬೇಯಿಸ್ಕೊಳ್ತೀನಿ. ಯಾಕಂದ್ರೆ ತುಂಬಾನೇ ಬಲ್ತ್ ಬಿಟ್ಟಿದೆ, ನಾವು ತಿಂದ್ವಲ್ಲ ಆಗ್ಲೇ ಸಾರು, ಅದನ್ನ ನೋಡ್ದಾಗ್ಲೇ ಗೊತ್ತಾಯ್ತು. ಈಗ ಕೈಮಾನ ಒಂದು ಮೂರ್ ವಿಜಿಲು ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ಈಗ ನಾನು ಕುಕ್ಕರ್ಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂಚೂರಷ್ಟೇ ಉಪ್ಪು ಹಾಕೊಳ್ತೀನಿ, ಜಾಸ್ತಿ ಬೇಡ. ಆಮೇಲೆ ಒಂದು ಚಿಟಿಗೆಯಷ್ಟು ಅರಿಶಿನ ಹಾಕೊಳ್ತೀನಿ.
ನೀರೇನ್ ಮಿಕ್ಸ್ ಮಾಡೋದ್ ಬೇಡ, ಮಟನ್ ಅಲ್ಲೇ ನೀರ್ ಬಿಟ್ಕೊಳ್ಳುತ್ತೆ. ಹಂಗಾಗಿ ನಾನು ನೀರೇನ್ ಹಾಕ್ತಾ ಇಲ್ಲ. ಡೈರೆಕ್ಟ್ ಆಗಿ ನಾನು ಕುಕ್ಕರ್ನ ಈ ತರ ಕ್ಲೋಸ್ ಮಾಡ್ಬಿಟ್ಟು ಒಲೆ ಮೇಲೆ ಇಟ್ಕೊಳ್ತೀನಿ. ಮೊದ್ಲು ಒಲೆ ಹಚ್ಕೊಳ್ಳೋಣ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟು ಇದನ್ನ ನಾನು ಮೂರ್ ವಿಜಿಲ್ ಕೂಗಿಸ್ಕೊಳ್ತೀನಿ. ಕುಕ್ಕರು ಮೂರ್ ವಿಜಿಲ್ ಬರ್ಲಿ, ಅಷ್ಟ್ರೊಳಗೆ ನಾವು ಬಿಸಿಬೇಳೆ ಬಾತ್ಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಜಾರ್ಗೆ ಒಂದು ಐದರಿಂದ ಆರು ಚಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಬೆಳ್ಳುಳ್ಳಿನ ಈ ತರ ಸುಲ್ದು ಇಟ್ಕೊಂಡಿದ್ದೆ, ಒಂದು ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಮೂರು ಹಸಿಮೆಣ್ಸಿಕಾಯಿ ಹಾಕೊಳ್ತೀನಿ. ಆಮೇಲೆ ನಾವು ಖಾರದ ಪುಡಿ ಹಾಕೊಳ್ಬೇಕಾಗುತ್ತೆ, ಇದು ಜಸ್ಟ್ ಟೇಸ್ಟಿಗಷ್ಟೇ. ಒಂದು ಮೂರು ಹಸಿಮೆಣ್ಸಿಕಾಯಿ. ಆಮೇಲೆ ನಾನು ಸ್ವಲ್ಪ ಕೊಬ್ಬರಿ ತುರಿ ಹಾಕೊಳ್ತಾ ಇದ್ದೀನಿ. ನೀವು ಕೊಬ್ಬರಿ ತುರಿನೇ ಅಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಗೋಡಂಬಿನೂ ಹಾಕೊಳ್ಬೋದು. ನಾನಿಲ್ಲಿ ಒಣ ಕೊಬ್ಬರಿ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಈ ತರ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕೊಂಡ್ಬಿಟ್ಟು ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ, ಜಾಸ್ತಿ ಬೇಡ. ಒಂಚೂರು ನೀರ್ ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕೀಗ. ಈಗ ಕೈಮಾ ಮಟನ್ ಬಿಸಿಬೇಳೆ ಬಾತ್ನ ಮಸಾಲ ರೆಡಿಯಾಗಿದೆ ನೋಡಿ. ಈ ರೀತಿಯಾಗಿ ಮಸಾಲಾನ ನುಣ್ಣು ರುಬ್ಕೋಬೇಕು. ನಾನು ಆಗ್ಲೇ ಹೇಳಿದ್ನಲ್ವಾ, ಗೋಡಂಬಿ ಹಾಕಿನೂ ಸಹ ಮಾಡ್ಕೊಳ್ಬೋದು, ಅದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಸದ್ಯ ಈಗ ಒಣ ಕೊಬ್ಬರಿ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಹಸಿ ತೆಂಗಿನ ತುರಿನೂ ಸಹ ಹಾಕೊಳ್ಬೋದು. ಈಗ ಕೈಮಾ ಬಿಸಿಬೇಳೆ ಬಾತ್ ಬಿಸಿಬೇಳೆ ಬಾತ್ಗೆ ಮಸಾಲ ರೆಡಿ ಆಗಿದೆ. ಇದನ್ನ ಸೈಡಿಗೆ ತೆಗ್ದಿಟ್ಕೊಳ್ಳೋಣ. ಈಗ ಕುಕ್ಕರು ಮೂರ್ ವಿಜಲ್ ಆಗಿದೆ. ಮಟನ್ ಯಾವ ರೀತಿ ಬೆಂದಿದೆ ಅಂತ ನೋಡೋಣ. ನೋಡಿ, ಈಗ ಮಟನ್ ಸಹ ಒಂದ್ ಅರ್ಧ ಬೆಂದಿದೆ. ಇದನ್ನ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನೀಗ ಕೈಮಾ ಬೇಯಿಸ್ಕೊಂಡಿದ್ನಲ್ಲ, ಅದೇ ಕುಕ್ಕರ್ನೇ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಬೇಕು. ಎಣ್ಣೆ ಬಿಸಿ ಮಾಡ್ಕೊಳ್ಬೇಕು. ಎಣ್ಣೆ ಬಿಸಿ ಆದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಣಸು ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನೂ ಹಾಕೊಳ್ತಾ ಇದ್ದೀನಿ ನೋಡಿ. ಎರಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಲಿ. ಜೀರಿಗೆ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಅದ್ರ ಫ್ಲೇವರ್ ಚೆನ್ನಾಗ್ ಬರುತ್ತೆ. ನಂತರ ಈರುಳ್ಳಿನ ಒಂದು ಈರುಳ್ಳಿನ ಈ ತರ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ.
ಈರುಳ್ಳಿ ಎಣ್ಣೆಯಲ್ಲಿ ಹಸಿ ವಾಸನೆ ಹೋಗಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಒಂಥರ ಹೊಸ ರುಚಿ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ಮಾಡಿದಾಗ ನಾನು ಮಟನ್ ಅಂಗಡಿಯಲ್ಲೇ ಕೈಮನ ಕಟ್ ಮಾಡಿಸ್ಕೊಂಡ್ ಬಂದಿದ್ದು. ಅವರು ಚೆನ್ನಾಗಿ ಕಟ್ ಮಾಡ್ತಾರೆ, ನಮಗ್ ಬರೋದಿಲ್ಲಲ್ಲ, ನಾನು ಅದ್ ಹಂಗಾಗಿ ಮಿಕ್ಸಿಗೆ ಹಾಕೊಂಡಿದ್ದು. ಅವರಷ್ಟೇನ್ ಚೆನ್ನಾಗ್ ಬಂದಿಲ್ಲ, ಪರವಾಗಿಲ್ಲ, ಓಕೆ. ಈಗ ಈರುಳ್ಳಿನೂ ಕಂದು ಬಣ್ಣಕ್ ಬಂದಿದೆ ನೋಡಿ. ಇಷ್ಟು ಫ್ರೈ ಆದ್ರೆ ಸಾಕು ಈರುಳ್ಳಿ. ಈ ಟೈಮಲ್ಲಿ ನಾನು ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹಾಕೊಳ್ತೀನಿ ಇದಕ್ಕೆ. ಹಾಗೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ನಾವ್ ಆಗ್ಲೇ ಜಾರಿಗೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ವಲ್ಲ, ಹಂಗಾಗಿ ನಾನು ಒಂದ್ ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ತಾ ಇದ್ದೀನಿ ಖಾರದ ಪುಡಿನ. ನಿಮ್ಗೆ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಖಾರದ ಪುಡಿ ಹಾಕೊಳ್ಬೋದು. ನನ್ಗೆ ಸಾಕಿಷ್ಟು, ಯಾಕಂದ್ರೆ ಖಾರದ ಪುಡಿ ತುಂಬಾನೇ ಖಾರ ಇದೆ. ಈಗ ಖಾರದ ಪುಡಿ ಮತ್ತೆ ಅರಶಿನ ಎಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿದೆ. ಈ ಟೈಮಲ್ಲಿ ನಾನು ಕೈಮನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಇದನ್ನ ಬೇಯಿಸ್ಬಿಟ್ಟೆ ಮಾಡ್ಕೋಬೇಕು ಅಂತ ಏನಿಲ್ಲ. ನಾನು ಮಟನ್ ತುಂಬಾ ಬಲ್ತ್ ಬಿಟ್ಟಿತ್ತಲ್ಲ, ಹಂಗಾಗಿ ನಾನು ಬೇಯಿಸ್ಬಿಟ್ಟು ಕೈಮಾ ಮಾಡ್ಬಿಟ್ಟು ಬೇಯಿಸಿದ್ದು. ನೀವು ಎಳೆ ಮಟನ್ ಆದ್ರೆ ಡೈರೆಕ್ಟ್ ಆಗಿ ಹಂಗೆ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ. ಯಾಕಂದ್ರೆ ಕುಕ್ಕರ್ಗೆ ಹಾಕೊಳ್ತೀವಲ್ಲ, ಹಂಗಾಗಿ. ಈಗ ಇದನ್ನ ನಾವು ಒಂದೆರಡ್ ನಿಮಿಷ ಹಂಗೆ ಒಲೆ ಮೇಲೆ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ನಾನೇನ್ ಲಾಕ್ ಮಾಡ್ತಾ ಇಲ್ಲ, ಜಸ್ಟ್ ಈ ತರ ಕುಕ್ಕರ್ನ ಮುಚ್ಕೊಂಡಿದೀನಿ. ಎರಡ್ ನಿಮಿಷ ಎಣ್ಣೆಲಿ ಚೆನ್ನಾಗಿ ಕೈಮಾ ಫ್ರೈ ಆಗ್ಲಿ. ನೋಡಿ, ಒಂದ್ ನಿಮಿಷ ಆದ್ಮೇಲೆ ನಾನು ಮಟನ್ ಕೈಮಾ ತೋರಿಸ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈ ಟೈಮಲ್ಲಿ ನಾನು ಇದಕ್ಕೆ ಒಂದು ದೊಡ್ಡ ಸೈಜಿನ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಕೈಮಾ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಮಟನ್ ಕೈಮಾ ಜೊತೆಗೆ. ಆಗ್ಲೇ ನಾವು ಮಟನ್ ಕೈಮಾನ ಬೇಯಿಸ್ಕೊಳ್ಳುವಾಗ ಒಂದ್ ಸ್ವಲ್ಪ ಉಪ್ಪು ಹಾಕೊಂಡಿದ್ದೆ, ಇವಾಗ ಇನ್ನೊಂದ್ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನೋಡಿ ಹಾಕೊಳ್ಳಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡಿ, ಆಮೇಲೆ ಬೇಕಾದ್ರೆ ನೋಡಿ ಹಾಕೊಳ್ಬೋದು. ಟೊಮೆಟೊನು ಸಾಫ್ಟ್ ಆಗುತ್ತೆ ಈ ಟೈಮಲ್ಲಿ ನಾವು ಉಪ್ಪು ಹಾಕೋದ್ರಿಂದ. ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗ್ಲಿ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಒಂದು ನೂರ್ ಗ್ರಾಮ್ ಅಷ್ಟು ತೊಗರಿ ಬೇಳೆನ ತೊಳೆದ್ಬಿಟ್ಟು ತಗೊಂಡಿದ್ದೀನಿ, ಇದನ್ನೇ ನೆನ್ಸಿಲ್ಲ ನಾನು. ಈಗ ತೊಗರಿ ಬೇಳೆನ ಕುಕ್ಕರ್ಗೆ ಹಾಕೊಳ್ಳೋಣ. ಕೈಮಾ ಜೊತೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತೊಗರಿ ಬೇಳೆನ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ನಾನು ರುಬ್ಬಿರೋಂತಹ ಮಸಾಲ ಹಾಕೊಳ್ತಾ ಇದ್ದೀನಿ. ನೋಡಿ, ಮಸಾಲ ಹಾಕೊಳ್ಳೋಣ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದನ್ನ ಹಂಗೆ ಕುಕ್ಕರಲ್ಲಿ ಬಿಡೋಣ. ಒಂದು ನಿಮಿಷ ಸಾಕು, ಜಾಸ್ತಿ ಹೊತ್ತು ಬೇಡ. ಸ್ವಲ್ಪ ಮಸಾಲದು ಹಸಿ ವಾಸನೆ ಹೋಗ್ಲಿ. ಈಗ ಜಾರಲ್ಲಿ ಸ್ವಲ್ಪ ಮಸಾಲ ಹಾಗೆ ಉಳ್ಕೊಂಡಿತ್ತಲ್ಲ, ಅದ್ರ ನೀರ್ ಹಾಕೊಳ್ತಾ ಇದ್ದೀನಿ. ಮಸಾಲ ವೇಸ್ಟ್ ಮಾಡ್ಕೊಳ್ಬಾರ್ದು. ಇನ್ನೊಂದ್ಸಲ ಈ ತರ ಮಿಕ್ಸ್ ಮಾಡ್ಬಿಟ್ಟು ನೀರ್ ಹಾಕೊಳ್ತೀನಿ ನಾನೀಗ. ನೀರು ಎಷ್ಟ್ ಹಾಕ್ಬೇಕು ಅಂತಂದ್ರೆ, ನೀವು ಅಕ್ಕಿ ತಗೊಂಡಿದ್ದೀರಲ್ಲ ಅದ್ರ ಮೂರ್ ಪಟ್ಟ ನೀರ್ ಹಾಕೊಳ್ಬೋದು. ನೀವು ಬಿಸಿಬೇಳೆ ಬಾತ್ಗೆ ಏನ್ ಅಕ್ಕಿ ತಗೊಂಡಿರ್ತೀರಲ್ಲ ಅದ್ರ ಮೂರ್ ಪಟ್ಟು ನೀರ್ ಹಾಕೊಳ್ಳಿ. ನಾನೀಗ ಮೂರ್ ಗ್ಲಾಸ್ ಅಷ್ಟು ನೀರ್ ಹಾಕೊಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಒಂದ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಿ, ಅದಕ್ಕೋಸ್ಕರ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಈಗ ಉಪ್ಪು ಕರೆಕ್ಟ್ ಆಗಿದ್ಯಾ ಅಂತ ನೋಡ್ಕೊಂಡ್ಬಿಟ್ಟು ಒಂದ್ಸಲ ಇದನ್ನು ಒಂದ್ ಕುದಿ ಬರೋವರೆಗೂ ಹಂಗೆ ಬಿಡೋಣ. ಯಾಕಂದ್ರೆ ಮಸಾಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಇನ್ನೊಂದ್ ಸ್ವಲ್ಪ. ಹಂಗಾಗಿ ನಾನು ಒಂದ್ ಕುದಿ ಬರೋವರೆಗೂ ಹಾಗೆ ಬಿಡ್ತೀನಿ. ನೋಡಿ, ಒಂದ್ ಕುದಿ ಬರ್ತಾ ಇದೆ. ಅಲ್ಲಿ ನಾನು ಒಂದು ಗ್ಲಾಸ್ ಅಷ್ಟು ಸೊಸೈಟಿ ಅಕ್ಕಿ ಹಾಕೊಳ್ತಾ ಇದ್ದೀನಿ. ಇದನ್ನ ತೊಳೆದ್ಬಿಟ್ಟು ತಗೊಂಡಿದ್ದೀನಿ. ಈಗ ಸೊಸೈಟಿ ಅಕ್ಕಿ ಹಾಕೊಳ್ಳೋಣ. ನಾವು ಸೋನಾ ಮಸೂರಿ ಅಕ್ಕಿನೂ ಹಾಕೊಳ್ಬೋದು, ಆದ್ರೆ ಸೊಸೈಟಿ ಅಕ್ಕಿಯಷ್ಟು ರುಚಿ ಬರೋದಿಲ್ಲ ಬಿಸಿಬೇಳೆ ಬಾತ್ಗೆ, ಮಟನ್ ಕೈಮಾ ಬಿಸಿಬೇಳೆ ಬಾತ್ಗೆ. ಹಂಗಾಗಿ ನಾನು ಸೊಸೈಟಿ ಅಕ್ಕಿನೇ ಹಾಕೊಂಡ್ ಮಾಡ್ತಾ ಇದ್ದೀನಿ. ನೀವು ಮಾಡೋದಾದ್ರೂನು ಸೊಸೈಟಿ ಅಕ್ಕಿಯಿಂದಾನೇ ಮಾಡ್ಕೊಳ್ಳಿ. ಸೋನಾ ಮಸೂರಿಗಿಂತನೂ ಸೊಸೈಟಿ ಅಕ್ಕಿದೆ ಚೆನ್ನಾಗ್ ಬರೋದು. ಅದಕ್ಕೆ ಹಂಗಾಗಿ ನಾ ಸೊಸೈಟಿ ಅಕ್ಕಿನೇ ಹಾಕೊಂಡು ಮಾಡ್ಕೊಳ್ಳಿ. ಈಗ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟ್ ಅಲ್ಲಿ ನಾನು ಒಂದ್ ಟೇಬಲ್ ಸ್ಪೂನ್ ಅಷ್ಟು ಬಿಸಿಬೇಳೆಬಾತ್ ಪೌಡರ್ ಹಾಕೊಳ್ತಾ ಇದ್ದೀನಿ. ಈ ಬಿಸಿಬೇಳೆಬಾತ್ ಪೌಡ್ರನ್ನ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ನೀವು ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಪೌಡರ್ನು ಹಾಕೋಬಹುದು. ನೋಡಿ, ಈ ತರ ಒಂದ್ಸಲ ಹಿಂಗ್ ಮಿಕ್ಸ್ ಮಾಡ್ಬಿಟ್ಟು ಕುಕ್ಕರ್ ಮುಚ್ಕೊಳ್ಳೋಣ. ಕುಕ್ಕರ್ ಮುಚ್ಕೊಳ್ಳೋಣ. ಈಗ ಇದು ಒಂದ್ ವಿಜಲ್ ಕೂಗಿದ್ರೆ ಸಾಕು. ನೋಡಿ, ಎರಡ್ ವಿಜಲ್ ಆಗಿದೆ. ಮಟನ್ ಕೈಮಾ ಬಿಸಿಬೇಳೆ ಬಾತು ಯಾವ ರೀತಿ ಆಗಿದೆ ಅಂತೇಳಿ ನೋಡಿ. ಕರೆಕ್ಟ್ ಆಗಿ ಆಗಿದೆ, ಚೆನ್ನಾಗಿ ಬೆಂದಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಲಾಸ್ಟ್ ಅಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಹಾಕೊಳ್ತೀನಿ.
ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಲಾಸ್ಟ್ಗೆ ನೀವು ತುಪ್ಪ ಅಥವಾ ಬೆಣ್ಣೆ ಎರಡರಲ್ಲಿ ಯಾವ್ದು ಬೇಕಾದ್ರೂ ಹಾಕೊಳ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನ್ ಯಾಕೆ ಹಾಕೊಳ್ತಿಲ್ಲ ಅಂದ್ರೆ ನಮ್ಮತ್ತೆ ತುಪ್ಪ ಮತ್ತೆ ಬೆಣ್ಣೆ ತಿನ್ನೋದಿಲ್ಲ. ಈಗ ಕೈಮಾ ಮಾಡಿರೋದೇ ಹೆಚ್ಚು, ಅವ್ರು ಅದನ್ನ ನೋಡ್ಬಿಟ್ಟು ಅಂತ ಮಾಡ್ಕೊಂಡ್ಬಿಟ್ರು. ಯಾಕಂದ್ರೆ ಅವ್ರು ಇಂಥದ್ದೆಲ್ಲ ನೋಡಿಲ್ವಲ್ಲ, ಕೈಮಾ ನುಣ್ಣಗ್ ಮಾಡ್ಕೊಂಡು ಇದೇನಪ್ಪ ಹಿಂಗ್ ಮಾಡ್ತಿದ್ಯಾ ಅಂತೇಳಿ ತಮಾಷೆ ಮಾಡ್ತಿದ್ರು. ಹಂಗಾಗಿ ನಾನು ತುಪ್ಪ ಹಾಕೊಳ್ತಾ ಇಲ್ಲ. ಈಗ ಮಟನ್ ಕೈಮಾ ಬಿಸಿಬೇಳೆ ಬಾತ್ ರೆಡಿ ಆಗಿದೆ ನೋಡಿ. ಮೂರ್ ಪಟ್ಟು ನೀರ್ ಹಾಕೊಂಡ್ರೆ ಎಷ್ಟು ಕರೆಕ್ಟ್ ಆಗಿ ಮಟನ್ ಕೈಮಾ ಬಿಸಿಬೇಳೆ ಬಾತ್ ರೆಡಿ ಆಗಿದೆ ಅಂತೇಳಿ. ತುಂಬಾನೇ ರುಚಿಯಾಗಿರುತ್ತೆ. ಇದನ್ನ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ತೀನಿ. ನನ್ ಮಕ್ಳಂತೂ ಅವಾಗಿಂದ ಕಾಯ್ತಾ ಇದ್ದಾರೆ ಅಕ್ಕುಲ ಗೊಂಬೆ ಯಾವ ತರ ಇರುತ್ತೆ ಟೇಸ್ಟ್ ನೋಡೋಣ, ಬೇಗ ಬೇಗ ಮಾಡು ಅಂತ ಹೇಳಿ. ಹಂಗಾಗಿ ರೆಡಿ ಮಾಡ್ತಾ ಇದ್ದೀನಿ ಇವಾಗ.
होता है कि हमारी टीम जीतना है। Sir, very big. Thank you sir.
ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ಮಟನ್ ಕೈಮಾ ಬಿಸಿಬೇಳೆ ಬಾತು. ನೀವ್ ಒಂದ್ಸಲ ಮನೇಲಿ ಟ್ರೈ ಮಾಡಿ, ತುಂಬಾನೇ ರುಚಿಯಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಟೇಸ್ಟ್ ಕೇಳ್ಬೇಕು ಹೇಗಿದೆ ಅಂತೇಳಿ, ಯಾಕಂದ್ರೆ ಅವ್ರು ಇದೇ ಫಸ್ಟ್ ಟೈಮ್ ತಿಂತಾ ಇರೋದು. ನಾನು ಇದನ್ನ ಸೆಕೆಂಡ್ ಟೈಮ್ ರೆಡಿ ಮಾಡಿದೀನಿ. ಆ ಗೊಂಬೆ ಅಕುಲನು ಕಾಯ್ತಾ ಇದ್ದಾರೆ, ಅವ್ರಿಗೂ ಕೊಡ್ಬೇಕು. ನೋಡಿ ನಮ್ಮ ಮನೆಯವ್ರನ್ನ ಮಟನ್ ಕೈಮಾ ಬಿಸಿಬೇಳೆ ಬಾತ್ ಹೇಗಾಗಿದೆ ಅಂತ ಕೇಳ್ತೀನಿ ರೀ. ಹೆಂಗಿದೆ ಟೇಸ್ಟ್?
ಸೂಪರ್ ಆಗೈತೆ ನಮ್ಮ, ಭಾರಿ ಚೆನ್ನಾಗಿದೆ. ನಾನು ಏನೋ ಅನ್ಕೊಂಡಿದ್ದೆ, ಚೆನ್ನಾಗೈತೆ.
ಹೌದಾ?
ಹ್ಞೂ,
ಹೊಸ ಟೇಸ್ಟ್, ಹೊಸ ರೆಸಿಪಿ ಬೇರೆ, ಟೇಸ್ಟ್ ಹೊಸದಾಗಿದ್ಯಾ?
ಚೆನ್ನಾಗಿದೆ, ಸೂಪರ್ ಐತೆ.
ಹಂಗಾದ್ರೆ
ಇನ್ ಸ್ವಲ್ಪ ಇಕ್ಕಿಸ್ಕೊಳ್ಳಿ.
ಸೂಪರು. ಹಾ, ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏಯ್.
ಸರಿ, ತಾಂಬೂದು.
ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಯಾಕಂದ್ರೆ ಮಟನ್ ಇಂದ ಯಾರು ಬಿಸಿಬೇಳೆ ಬಾತ್ ರೆಡಿ ಮಾಡೋದಿಲ್ಲ ಅಲ್ವಾ? ಈಗ ಹೊಸ್ದಾಗಿ ಇದನ್ನ ಮಾಡಿದೀನಿ, ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಎಲ್ಲರಿಗೂ ಬಾಯ್.